ಈ ಹಾಯ್, ಒಂದು ಸರಳವಾದ ಪ್ರಶ್ನೆ, ಒಂದು ಸಿಂಪಲ್ ಕ್ವಶನ್. ಇದು ಎಲ್ಲರಿಗೂ ಗೊತ್ತಿರುತ್ತೆ ಸಾಮಾನ್ಯವಾಗಿ, ಬಟ್ ನಾನು ಕೇಳಿದ ತಕ್ಷಣ ಸಡನ್ನಾಗಿ ಹೇಳೋಕ್ಕಾಗಲ್ಲ. ಆ ಕ್ವಶನ್ ಏನಪ್ಪ ಅಂದರೆ, ಈಗ ತುಂಬ ಜನ ಸುತ್ತಲೂ ಯಾರೊಬ್ಬ ಮನುಷ್ಯನ ನೋಡ್ತಾ ಇರ್ತಾರೆ, ಸರಿನಾ? ಆ ಮನುಷ್ಯ ದುಃಖದಿಂದ ಒಳಗೊಳಗೆ ಅಳ್ತಾ ಇರ್ತಾನೆ. ಅಂದರೆ ಹೊರಗಡೆ ಶಬ್ದ ಮಾಡ್ತಾ ಇರಲ್ಲ, ಒಳಗಡೆ ದುಃಖದಿಂದ ಅಳ್ತಾ ಇರ್ತಾನೆ, ಕಣ್ಣೀರು ಕೂಡ ಬರ್ತಾ ಇರುತ್ತೆ. ಸುತ್ತಲೂ ಜನ ಅವನ ನೋಡ್ತಾ ಇರ್ತಾರೆ, ಆದರೂ ಕೂಡ ಯಾರಿಗೂ ಅರ್ಥ ಆಗಲ್ಲ ಅವನು ಅಳ್ತಾ ಇದ್ದಾನಂತ. ಸೊ ಈ ಥರ ಯಾವ ಸಂದರ್ಭದಲ್ಲಿ ಆಗುತ್ತೆ, ಆ ಸಂದರ್ಭ ಯಾವುದು? ಇದೇ ಕ್ವಶನ್. ಯಾವುದಂತ ಹೇಳೋಕ್ಕಾಗುತ್ತಾ? ಸೊ ಈಗ ನಾನು ಹೇಳ್ತೀನಿ. ಸಿಂಪಲ್ ಏನಪ್ಪ ಅಂದರೆ, ಈ ಮಳೆಯಲ್ಲಿ ನಡ್ಕೊಂಡು ಹೋಗ್ತಾ ಇದ್ದಾಗ ಛತ್ರಿ ಏನೂ ಇಲ್ಲ, ಹಂಗೆ ಮಳೆಯಲ್ಲಿ ನೆನ್ಕೊಂಡು ನಡ್ಕೊಂಡು ಹೋಗ್ತಾ ಇರ್ತೀವಲ್ಲ, ಸೊ ಅಂಥ ಟೈಮಲ್ಲಿ ಒಳಗೊಳಗೆ ಅಳುತ್ತಾ ಕಣ್ಣೀರು ಹಾಕ್ತಾಯಿದ್ರು ಕೂಡ, ಜನ ನೋಡ್ತಾ ಇದ್ದರೂ ಕೂಡ ಯಾರಿಗೂ ಅರ್ಥ ಆಗಲ್ಲ ಅಷ್ಟೆ. Thank you.